ಅವು ಟಾಟಾ ಏಸಿ ಓದಿರ್ತಾರೆ ನೋಡಿದ್ರಲ್ಲ ತಂದೆ ತಾಯಿಗಳು, ನಿಮ್ಗೆ ಗೊತ್ತಿರೋದಿಲ್ಲ ನಿಮಗೆ. ಆರಾಮು ಬೆಂಗಳೂರಾಗ, ಬಿಜಾಪುರದಾಗ, ಧಾರವಾಡನಾಗ ಕುಂತಿಗೆ ಆರಾಮ್ ಕುಂತು ಲೈಬ್ರರಿ ಕುಂತು ಹಿಂಗೆ ಓದ್ತಿರ್ತಾರೆ. ಮನೆಗಲ್ಲಿ ಪಾಪ ಹತ್ತಿ ಬಿಡಿಸಾಗ ಒಂದೇ ಟಾಟಾ ಏಸಿಯಾಗ ಒಂದು 15-20 ಜನ ಓದ್ತಿರ್ತಾರೆ. ಅದೆಲ್ಲ ಒದ್ದಾಡಿಕೆ ನನ್ನ ಮಗ ಧಾರವಾಡಕ್ಕೆ ಹೋಗಿ ಏನೋ ಓದಕ, ನನ್ನ ಮಗಳು ಬಳ್ಳಾರಿ ಯಾವುದೋ ಆ ಬಿಜಾಪುರ್ಗೆ ಹೋಗಳ ಅಂತ ಕೇಸೆ ಅದಷ್ಟು ಕಷ್ಟಪಟ್ಟು ಕೇಸ್ ನಿಮ್ಗೆ PG ದುಡ್ಡು ಕಳಿಸ್ತಿರ್ತಾರ, ಲೈಬ್ರರಿ ದುಡ್ಡು ಕಳಿಸ್ತಿರ್ತಾರ. ಯಾವುದೇ ಕಾರಣಕ್ಕೂ ಟೈಮ್ ವೇಸ್ಟ್ ಮಾಡ್ಲಾರ್ದಂಗ ಸ್ಟಡಿ ಮಾಡ್ಬೇಕಂತ ಹೇಳ್ತೀನಿ ನಾನು. ನೀವೇನ ಮಾಡ್ಕ್ಯಾರಿ, ಯಾರ್ದನ ವಿಡಿಯೋ ನೋಡ್ರಿ, ಏನನ್ನ ಬುಕ್ ಓದ್ಕೇರಿ, ಬಟ್ ಓದಬೇಕು. ಬಟ್ ತಂದೆ ತಾಯಿಗಳಿಗೆ ಖುಷಿ ಪಡಿಸ್ಬೇಕು. ನೀವು ತಂದೆ ತಾಯಿನ ಖುಷಿ ಪಡಿಸೋದು ಯಾವಾಗ ಖುಷಿ ಪಡಿಸ್ಬೇಕು, ಅವ್ರು ಯಾವಾಗ ಆ ಖುಷಿ ಆತಾರ ಅಂತ ಕೊಟ್ರೆ ನಿಮ್ಗೆ ನೌಕರಿ ಬಂತಂದ್ರಿಗಿನ ಮರುಕ್ಷಣವೇ ಎಷ್ಟು ಖುಷಿ ಆತಾರ, ಅದು ಗಮನಿಸ್ಬೇಕು. ಇಂಪಾರ್ಟೆಂಟ್. ತಂದೆ ತಾಯಿನ ಖುಷಿ ಪಡಿಸೋದು ನಿಮ್ಗೆ ಮೂಲಭೂತ ಕರ್ತವ್ಯ ರೀ. ಅದು ನೀವು ಫುಲ್ ಫಾಸ್ಟು ಸ್ಟಡಿ ಮಾತ್ರ ನಿಲ್ಲು, ಬರೀ ಎಕ್ಸಾಮ್ ಬಗ್ಗೆ ಎಕ್ಸಾಮ್ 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 ಯಾವಾಗ ಇದಾವೆ ಯಾವಾಗನೇ ಇರಲ್ಲ. ಆಂಬದ್ರ ಗೊತ್ತದ್ರಿ, ನೀವು ಸ್ಟಡಿ ಮಾತ್ರ ಕರೆಕ್ಟ್ ಆಗಿರ್ಲಿ, ಕರೆಕ್ಟಾಗಿ ತಿಳ್ಕೊಬೇಕು, ಭಾಳ ಇಂಪಾರ್ಟೆಂಟ್. ಊಟ ಮಾಡೋದು ಮುಂದೆ ಐತೆ ಸದ್ಯಕ್ಕ, ಬಟ್ಟೆ ಏನಂತ ಕೊಟ್ರೆಗಿನ ಟೈಮ್ ಇಲ್ಲ ಓದಾಕ. ಎಕ್ಸಾಮ್ ಒಂದ್ಸಲ ಆದ್ಮೇಲೆ ಮತ್ತೆ ಎಕ್ಸಾಮ್ ನಡೀತಾವ ಗೊತ್ತಿರಲಿ, ಇಂಪಾರ್ಟೆಂಟು. ಏಸ್ ಮುಗಿದ್ಮೇಲೆ ಮತ್ತೆ ಏಸ್ ಬರ್ತದ, ಬರಂಗಿಲ್ಲ, ಹೌದಲ್ಲ? ಓದ್ಕಿದ್ರಂತೆ ಕರೆ ನಿನ್ನೆ ಹೆಂಗ್ ಓದ್ತಿದ್ವಲ್ಲ, ಎಕ್ಸಾಮ್ ನಾಳೆ ಐತೆ ಅಂತ ಕೇಸೆ ಮತ್ತೆ ಎಕ್ಸಾಮ್ ಇರ್ಬೇಕು. ನಾವು ಎಕ್ಸಾಮ್ನಾಗ ಲಿಸ್ಟ್ನಾಗ ಬರತನ ಓದ್ತಾನೆ ಇರ್ಬೇಕು, ಅದು ವಿದ್ಯಾರ್ಥಿಗಳ ಲಕ್ಷಣ, ಅದು ಗಮನಿಸ್ರಿ, ಇಂಪಾರ್ಟೆಂಟು. ಸುಮ್ಮನೆ ಕುಂತ ಕೇಸೆ ಕಾಲ್ಫಾರ್ಮ್ ಆಗ್ಯಾವ ತಡಿ ಓದ ಮುಂದೆ 2 ತಿಂಗಳ ಅಲ್ಲ, ಕೆಲಸ ಆಗೋದಿಲ್ಲ. ನಮಗೇನಂತ ಕೊಟ್ರಿಗಿನ ನಿರಂತರ ಶ್ರಮ, ಯಾವಾಗಲೂ ಸ್ಟಡಿ ಮಾಡ್ತಾನೆ ಇರ್ಬೇಕು. ವಿದ್ಯಾರ್ಥಿಗಳ ಜೀವನದಲ್ಲಿ ಓದ್ತಾನೆ ಇರ್ಬೇಕು. ಅದು ಯಾವುದೇ ಕಾರಣಕ್ಕೂ ಮನಸ್ಸನ್ನ ಡಿಲ್ಲ ಬಿಡಬಾರ್ದು. ಡಿಲ್ಲ ಅಂದ್ರೆ ಗೊತ್ತೈತಿಲ್ಲ, ಸಡಿಲ ಬಿಡಬಾರ್ದು, ಫುಲ್ ಇರ್ಬೇಕು. ಎಕ್ಸಾಮ್ ಇನ್ನ 2 ವರ್ಷ ಬಿಟ್ಟಿರಲಿ, ಯಾವನ್ ಯಾರು ಬೇಡ ಅಂದ್ರೆ. ಸ್ಟಡಿ ಹೆಂಗಿರ್ಬೇಕಂದ್ರೆ ನಿರಂತರ ಇರ್ಬೇಕು ರೀ. ಸ್ಟಡಿ ಪರ್ಫೆಕ್ಟ್ ಆಗಿರ್ಬೇಕು. ಬೆಳಕರತನ ಓದಿ ಮುಂಜಾನೆ ಎಕ್ಸಾಮ್ ಪಾಸ್ ಮಾಡ್ತಾನೆ ಅಂದ್ರೆ ಅಸಾಧ್ಯದ ಮಾತಿದು. ಯಾಕಂದ್ರೆ ಒಂದು ಕಾನ್ಸ್ಟೇಬಲ್ ಆಗೋಗ್ಗುನ ಭಾಳ ಆ ಕಷ್ಟದ ಕೆಲಸ ಅದಾವ, ಕ್ವಶನ್ಸ್ಗಳು ಭಾಳ ಆ ಟಫ್ ಬರ್ತಾವ, ಅಷ್ಟು ಸುಲಭ ಅಲ್ಲ. ಬಟ್ ಏನಂತ ಕೊಟ್ರೆ ನಿರಂತರ ಶ್ರಮದಿಂದ ಯಾವುದು ಅಸಾಧ್ಯ ಅಲ್ಲ. ನಿರಂತರ ಇರ್ಬೇಕು, ನಿರಂತರ ಇರ್ಬೇಕು. ಇವತ್ತು ಎಕ್ಸಾಮ್ ಬರ್ದು ಎಕ್ಸಾಮ್ ಯಾವಾಗ ಇರಲ್ಲ ಅಂತೇಳಿ ನಾವು ಎಕ್ಸಾಮ್ ಬಗ್ಗೆ ಆಲೋಚನೆ ಅಲ್ಲ, ನೀವು ಸ್ಟಡಿ ಬಗ್ಗೆ ಆಲೋಚನೆ ಮಾಡ್ಬೇಕು. ಬರೀ ಸ್ಟಡಿ, ಎಲ್ಲ ಸಬ್ಜೆಕ್ಟ್ ಮುಗಿಸಿರ, 10 ಸಬ್ಜೆಕ್ಟ್ ಅದಾವ, ಮೆಂಟಲ್ ಅಬಿಲಿಟಿ ಎಲ್ಲ ಪ್ರಾಕ್ಟೀಸ್ ಮಾಡಿರ, ಏನು ಸೈನ್ಸ್ ಎಲ್ಲ ತಿಳ್ಕೊಂಡಿರ, ಏನು ಕಂಪ್ಯೂಟರ್ ಬಗ್ಗೆ ತಿಳ್ಕೊಂಡ್ರೆ, ಏನು ಯಾವ್ದಾನ ಬೇರೆ ಆ ಸೈಕಾಲಜಿ ಕ್ವಶನ್ಸ್ಗಳ ಬಗ್ಗೆ ತಿಳ್ಕೊಂಡ್ರೆ, ಎಲ್ಲ ಕ್ವಶನ್ ಪೇಪರ್ ಕಂಪ್ಲೀಟ್ ಮಾಡಿರ, ಇನ್ನೂ ಏನು ಮಾಡಿಲ್ಲ. ಎಕ್ಸಾಮ್ ಯಾವಾಗ, ಎಕ್ಸಾಮ್ ಯಾವಾಗ, ಎಕ್ಸಾಮ್ ಬಂದ್ರೆ ನಾವು ಪಾಸ್ ಆಗ್ತೀವಿ, ಆಗೋದಿಲ್ಲ, ಹೌದಿಲ್ಲ. ಅದಕ್ಕೆಲ್ಲ ಕಂಪ್ಲೀಟ್ ಆಗಿ ಸ್ಟಡಿ ಮಾಡೋದು ಕಲೀರಿ. ನೀವು ಹೆಂಗಿರ್ಬೇಕು ಗೊತ್ತಾ, ನೋಟ್ ಬುಕ್ ಹಿಡ್ಕೊಂಡು ಕುಂತಿರ್ಬೇಕ್ರಿ. ಕಮೆಂಟ್ ಮಾಡೋದು, ಡಿಸ್ಕಮೆಂಟ್, ಕಮೆಂಟನ್ನ ಮಾಡ್ರಿ, ಅದೇ ಲೈಕನ್ನ ಮಾಡ್ರಿ, ಡಿಸ್ಲೈಕನ್ನ ಮಾಡ್ರಿ, ತಗೊಂಡು ಏನು ಮಾಡ್ತೀರ ಹೌದಿಲ್ಲ. ಆ ಕಡೆ ಗಮನ ಕೊಡಬಾರ್ದು ನೀವು. ನೀವು ಲೈವ್ ಚಾಟ್ ಇರ್ತದೆ ಕೆಲವೊಂದಲ್ಲಿ, ಲೈವ್ ಚಾಟ್ ಮಾಡ್ಕೊಂಡು ಕುಂದ್ರಬಾರ್ದು. ನಿಮ್ಮ ಗಮನ ಏನು ಗೊತ್ತಾ, ಏನು ಹೇಳ್ತಾರೆ, ನಾವೇನು ಬರ್ಕೋಬೇಕು, ಏನು ಇಂಪಾರ್ಟೆಂಟ್ ಐತಿ ಅದ್ರ ಬಗ್ಗೆ ಇರ್ಬೇಕ. ಬರೀ ಓದೋದು ಬರೆಯೋದು ಅಷ್ಟೇ, ಕಮೆಂಟ್ ಮಾಡೋದು ಇಲ್ಲಾಂದ್ರೆ ಲೈಕ್ ಮಾಡೋದು ತಗೊಂಡು ಏನು ಮಾಡ್ತೋದು, ಲೈಕ್ ಡಿಸ್ಲೈಕ್ ಮಾಡಿದ್ರೆ ಅವ್ರಿಗೆ ಏನೇನು ಆಗ್ತದ, ಏನಾಗೋದು, ಅದು ಏನು ತಲೆನೇ ಕೆಡಿಸಬಾರ್ದು, ಅವೆಲ್ಲ ನೋಡೋಕೆ ಹೋದಿಲ್ಲ ಅವ್ರು. ನೀವು ಸ್ಟಡಿ ಮಾಡೋದು ಕಲಿಬೇಕು, ನಿಮ್ಮ ಬೆಳವಣಿಗೆ ಇಂಪಾರ್ಟೆಂಟ್ ಐತಿ. ನೀವು ಏನಂದ್ರೆ ಬರೀ ಓದೋದು ಬರೆಯೋದು, ಓದೋದು ಬರೆಯೋದು. ನಿಮಗೆ ಇಂಟ್ರೆಸ್ಟ್ ಇದ್ರೆ ನೋಡ್ಬೇಕು, ಇಲ್ಲಾಂದ್ರೆ ಓದ್ತಾ ಸುಮ್ಮನೆ ಕುಂತಿರ್ಬೇಕು ನೀವು. ಅದು ಕಲ್ಕೋಬೇಕು ನೀವು ನಿಮ್ಮ ಜೀವನದಲ್ಲಿ.